ಎಲ್ಲರಿಗೂ ನಾಡ ಹಬ್ಬದ ದಸರಾದ ಶುಭಾಶಯಗಳು. ನನ್ನ ಹೆಸರು ಗೀತಾ ಶ್ರೀಹರಿ ಅಂತ. ನಮ್ಮನೆ ಗಿರಿದರ್ಶಿನಿ ಲೇಔಟ್ ಮೈಸೂರಲ್ಲಿರೋದು. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ನವರಾತ್ರಿಲಿ ಗೊಂಬೆಗಳನ್ನ ಕೂರಿಸಿದ್ದೀವಿ. ನವರಾತ್ರಿ ಅಂತಂದರೆ ಭಾಳ ಖುಷಿಯಾಗೋದೇನಂತು ಅಂತಂದರೆ ನಾವು ಮನೆಯಲ್ಲಿ ಗೊಂಬೆಗಳನ್ನ ಕೂರಿಸೋದು. ಅದರಲ್ಲಿ ನಮ್ಮ ಮೈಸೂರು ಅಂದರೆ ನಮಗೆ ಭಾಳ ಖುಷಿಯಾಗುತ್ತೆ. ಮೈಸೂರು ಅರಮನೆ, ಆ ಲೈಟಿಂಗ್ಸು, ಮತ್ತು ಮಹಾರಾಜರು ದರ್ಬಾರು, ಆಮೇಲೆ ಎಲ್ಲ ಮನೆಗಳಲ್ಲೂ ಗೊಂಬೆಗಳನ್ನ ಕೂರಿಸೋದು, ಸುವಾಸಿನಿ ಕುಮಾರಿಗಳಿಗೆ ಪೂಜೆಗಳು ಮಾಡೋದು, ಎಲ್ಲ ದೇವಿಗಳದ್ದು ಪೂಜೆಗಳನ್ನ ಮಾಡೋದು, ಇದು ಭಾಳ ಪ್ರಾಮುಖ್ಯತೆ ಹೊಂದಿರುತ್ತೆ ನವರಾತ್ರಿಲಿ. ಇದೆಲ್ಲ ಮಾಡಬೇಕು ಅಂದಾಗೆ ಮೈಸೂರಿನವರಾಗಿ ನಮಗೆ ಭಾಳ ಹೆಮ್ಮೆ ಅನಿಸುತ್ತೆ. ಮತ್ತು ಇದು ನಾವು ಪ್ರತಿ ವರ್ಷವೂ ನಮ್ಮ ಮಾವನ ಕಾಲದಿಂದನೂ ನಾವು ಪ್ರತಿ ವರ್ಷ ಗೊಂಬೆಗಳನ್ನ ಇಟ್ಕೊಂಬಂದಿದ್ದೀವಿ. ನಾವು ಇದು 15ನೇ ವರ್ಷ ನಾವು ಕ್ರಿಯೇಟಿವ್ ಆಗಿ ಮಾಡ್ತಾಯಿದ್ದೀವಿ. ಇರೋ ಗೊಂಬೆಗಳನ್ನೇ ಇಟ್ಕೊಂಡು ಸಾಮಾಜಿಕವಾಗಿ ಮತ್ತು ಪೌರಾಣಿಕವಾಗಿ ನಾವು ಮೆಸೇಜಸ್ನ ತಿಳ್ಕೊಳ್ಳೋ ಅಂಥ ವಿಶೇಷತೆಯಾಗಿ ನಾವು ಮಾಡ್ತೀವಿ. ಅದರಲ್ಲಿ ಮುಂದೆ ಈ ಕೈಲಾಸದಲ್ಲಿ ಶಿವ ಅಂತ ಮಾಡಿದ್ದೀವಿ. ಅಲ್ಲಿಂದ ಬಂತು ಅಂತಂದರೆ ಹೆಣ್ಣು ಸಂಸಾರದ ಕಣ್ಣು, ಒಂದು ಹೆಣ್ಣು ತನ್ನ ಫ್ಯಾಮಿಲಿಗೋಸ್ಕರ ಅವರು ಎಷ್ಟು ತ್ಯಾಗ ಮಾಡ್ತಾರೆ ಅನ್ನೋದನ್ನು ಅದರಲ್ಲಿ ತೋರಿಸಿದ್ದೀವಿ. ಸಾಮಾಜಿಕವಾಗಿ ಅವ್ರನ್ನ ಚೆನ್ನಾಗಿ ಗೌರವಿಸ್ಬೇಕು ಅನ್ನೋದನ್ನು ತೋರಿಸಿದ್ದೀವಿ. ಆಮೇಲೆ ನವರಾತ್ರಿ ವಿಶೇಷತೆ ಅಂದರೆ 9 ಸ್ಟೆಪ್ಸ್ಗಳನ್ನ ತೋರಿಸಿದ್ದೀವಿ. ಆಮೇಲೆ ಇದೇ ಥರ ಪಟ್ಟದ ಗೊಂಬೆಗಳಿಗೆ ಎಲ್ಲ ರೀತಿಯ ಅಲಂಕಾರಗಳನ್ನ ಮಾಡಿದ್ದೀವಿ. ತಿರುಪತಿ ತಿಮ್ಮಪ್ಪನ ಮಾಡಿದ್ದೀವಿ. ಆಮೇಲೆ ನಿರ್ಮಲ ಗ್ರಾಮ ಯೋಜನೆ, ಚಾಮುಂಡಿ ಬೆಟ್ಟ, ಅಲ್ಲಿಂದ ಬಂತು ಅಂದರೆ ನವದುರ್ಗೆಯರು, ಮತ್ತು ಮಾದೇಶ್ವರನ ಬೆಟ್ಟದ್ದು ಮಾದಪ್ಪನ ಮಾಡಿದ್ದೀವಿ. ಮತ್ತು ಲೇಪಾಕ್ಷಿ, ಈ ಥರ ಎಲ್ಲ ಥರ ಕಾನ್ಸೆಪ್ಟ್ಗಳನ್ನ ಇಟ್ಕೊಂಡು ಮಾಡಿದ್ದೀವಿ. ವಿಶೇಷವಾಗಿ ಏನು ಅಂತಂದರೆ ಮಾದೇಶ್ವರನ 77 ಮಲೆ ಅಂತಲೇ ನಾವು ಕೂಗ್ತೀವಿ. ಅಲ್ಲಿ ಯಾವಾಗಲೂ ಹಸಿರಿಂದ ತುಂಬಿರುತ್ತೆ ಮತ್ತು ಎಲ್ಲ ಪ್ರಾಣಿಗಳೆಲ್ಲ ತುಂಬ ಇರುತ್ತೆ. ಅದನ್ನು ಇವತ್ತು ನಾವು ನಶಿಸ್ತಾ ಇದ್ದೀವಿ. ನಾವು ನಮ್ಮ ಸ್ವಯಂಕೃತ ಅಪರಾಧಗಳನ್ನ ನಾವು ಮಾಡ್ತಾ ಇದ್ದೀವಿ. ಅಲ್ಲಿ ನಾವು ಈ ರೆಸಾರ್ಟು ಆ ಥರದನ್ನೆಲ್ಲಗಳನ್ನೆಲ್ಲ ತೊಗೊಂಬಂದು ಅದು ಯಾವಾಗಲೂ ಪ್ರಕೃತಿ ಚೆನ್ನಾಗಿ ಹಸ್ರಾಗಿ ತುಂಬಿರಲಿ, ವನ್ಯಜೀವಿಗಳು ಯಾವಾಗಲೂ ಅಲ್ಲಿ ವಾಸಿಸಂಗಿರಲಿ ಅನ್ನೋ ಥರ ಕಾನ್ಸೆಪ್ಟನ್ನ ತೊಗೊಂಡು ಮಾದೇಶ್ವರಂದನ್ನು ನಾವು ಮಾಡಿದ್ದೀವಿ.
ಮೇಡಮ್, ಎಷ್ಟು ಜನ ಸೇರ್ ಮಾಡುತ್ತೆ ಅಂತ ಇಷ್ಟೆಲ್ಲ ಮಾಡ್ಬೇಕಂದ್ರೆ ನಿಮ್ಮ ಜೊತೆ?
ಇದನ್ನು ನಾವು 10 ದಿನಗಳ ಕಾಲ ಮಾಡ್ಕೊಂಬಂದಿದ್ದೀವಿ. ಇದು ನಾವು ಬೇರೆ ಯಾರೂ ಮಾಡಲ್ಲ, ಇದೆಲ್ಲ ನಾವು ಬರೀ ಯಾಕೆಂದರೆ ಇದೆಲ್ಲ ಮನೆಯವರೇ ಮಾಡೋದು. ಯಾಕೆಂದರೆ ಕಾನ್ಸೆಪ್ಟು ನಮಗೆ ಏನು ಅನ್ನೋದು ನಮ್ಮ ಮನಸ್ಸಲ್ಲಿರುತ್ತೆ. ಯಾಕೆಂದರೆ ಅದು ಬೇರೆಯವ್ರಿಗೆ ಹೇಳಿದಾಗ ಅವ್ರದ್ದು ನಮಗೂ ವ್ಯತ್ಯಾಸ ಆಗುತ್ತೆ. ಆದ್ದರಿಂದ ನಮ್ಮ ತಲೆ ಒಳಗಡೆ ಏನು ಬರುತ್ತೋ ಕ್ರಿಯೇಟಿವ್ ಆಗಿ ಹಾಗೆ ಮಾಡ್ತೀವಿ. ಆಮೇಲೆ ಇದಕ್ಕೆಲ್ಲ ನನಗೆ ಏನು ಮಾರ್ಗದರ್ಶಕರು ಅಂದರೆ ನಮ್ಮ ಭಾವನವರು ಅವ್ರಿಗೆ ತುಂಬ ಇಷ್ಟ ನಮ್ಮ ಕಲೆ, ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರಗಳನ್ನೆಲ್ಲ ನಾವು ಉಳಿಸ್ಕೋಬೇಕು, ಹಿಂದೂ ನಮ್ಮ ಹಿಂದುತ್ವ ಅದನ್ನೆಲ್ಲ ನಾವು ಕಾಪಾಡ್ಕೋಬೇಕು ಅನ್ನೋದನ್ನು ಭಾಳ ಇಷ್ಟ. ಅದರಿಂದ ಅವರು ನನಗೆ ತುಂಬ ಮಾರ್ಗದರ್ಶಕರು. ಆಮೇಲೆ ನಮ್ಮ ಮನೆಯವರು ಶ್ರೀಹರಿ ಅಂತ, ಅವರಿಲ್ಲದೆ ನಾನು ಇಷ್ಟೊಂದೆಲ್ಲ ಮಾಡೋಕ್ಕೆ ಆಗಲ್ಲ. ಅವ್ರ ಸಹಾಯದಿಂದ ನಾನು ಇಷ್ಟೆಲ್ಲ ಮಾಡ್ತೀನಿ. ಅವ್ರಿಗೆ ನಾನು ವಂದನೆಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮ್ಯಾಮ್, ಇಲ್ಲಿ ಒಟ್ಟಾರೆಯಾಗಿ ಎಷ್ಟು ಗೊಂಬೆ ಇದೆ ಮ್ಯಾಮ್? ಈಗ ಮೇಲ್ಗಡೆ ಫಸ್ಟ್ ಫ್ಲೋರು ಮತ್ತು ಗ್ರೌಂಡ್ ಫ್ಲೋರ್ ಎರಡು ಸೇರಿ ಟೋಟಲ್ ಅಂದಾಜು ಎಷ್ಟು?
ಒಂದು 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 8-10 ಸಾವಿರ ಗೊಂಬೆಗಳು ಇರ್ಬೋದು ಅಂತ ಅನ್ಸುತ್ತೆ, ಎಲ್ಲ ಚಿಕ್ಕ ಪುಟ್ಟದ್ದು. ಆಮೇಲೆ ನಾವು ಇನ್ನೇನು ಅಂತಂದರೆ ಪ್ರಮುಖವಾಗಿ ನಾವು ದೇವ್ರಿಗೆ ನಾವೇ ಸೀರೆ ಉಡ್ಸೋದು, ಅದಕ್ಕೆ ಕೈ ಕಾಲು ಕಟ್ಟಿ ಅಲಂಕಾರ ಎಲ್ಲ ಮಾಡಿ ಅದನ್ನೆಲ್ಲ ನಾವೇ ವಿಶೇಷವಾಗಿ ನಾವೇ ಮಾಡ್ತೀವಿ ಗೊಂಬೆಗಳನ್ನ.
ಅಲ್ಲಿ ಎಷ್ಟು ವರ್ಷದ ಹಳೆಯ ಗೊಂಬೆ ಇದೆ? ತೀರಾ ಹಳೇದು ಅಂದರೆ ಎಷ್ಟು ವರ್ಷದ್ದು, ಯಾವ ಗೊಂಬೆ ಬರ್ಬೋದು?
ಇದೆಲ್ಲ ನಮ್ಮ ಮಾವನ ಕಾಲದ್ದೆಲ್ಲ ಗೊಂಬೆಗಳು, ಅದರ ಹಳೆ ಕಾಲದ ಗೊಂಬೆಗಳೆಲ್ಲ ಇದೆ, ಮರದ ಗೊಂಬೆಗಳು. ಅಲ್ಲಿ ಸರಸ್ವತಿ, ಮಹಾಕಾಳಿ, ಮಹಾಲಕ್ಷ್ಮಿ ಅದು, ಮತ್ತು ಈ ಆನೆ ಜಂಬೂ ಸವಾರಿ ತೊಗೊಂಡೋಗ ಅಭಿಮನ್ಯು ಥರ ಮಾಡಿದ್ದೀವಲ್ಲ ಆನೆ, ಅದೆಲ್ಲ ನಮ್ಮ ಮಾವನ ಕಾಲದ್ದು. ಅದನ್ನೆಲ್ಲ ನಾವು ಕಾಪಾಡ್ಕೊಂಬಂದಿದ್ದೀವಿ.
ಸುಮಾರು ಎಷ್ಟು ಮ್ಯಾಮ್? ಒಂದು 50-100 ವರ್ಷ ಅಷ್ಟು ಇದೆಯಾ ಆ ಥರದ್ದು ಗೊಂಬೆಗಳು?
ಪಟ್ಟದ ಬೊಂಬೆಗಳನ್ನ ಮರದ ಬೊಂಬೆಗಳು ಮಾತ್ರ ಮಾಡಿಸ್ತಾರಲ್ಲ, ಏನಕ್ಕೆ?
ಅದೇ ತುಂಬ ವಿಶೇಷ ಜಾಸ್ತಿ ದಸರಾದಲ್ಲಿ ಪಟ್ಟದ ಈ ಮದುವೆ ಸಮಯದಲ್ಲಿ ನಾವು ಮದುವೆ ಟೈಮಲ್ಲಿ ನಾವು ಈ ಮರದ ಗೊಂಬೆಗಳು ರಾಜ ರಾಣಿ ಅಂತ ಕೊಡ್ತೀವಿ. ಅದೊಂದು ಶಾಸ್ತ್ರ. ಅದನ್ನು ನಾವು ಮನೆಗಳಲ್ಲಿ ಗೊಂಬೆಗಳನ್ನ ಇಟ್ಕೊಳ್ಳೋಕ್ಕೆ ಅದನ್ನು ಇದು ಮಾಡ್ತೀವಿ ಅಂತ ಅದು ಕೇಳಿದ್ದೀನಿ.
ದಿನ ಯಾವ ಥರ ಪೂಜೆಗಳನ್ನ ಮಾಡ್ತೀರಾ ನೀವು ಅಂತ ನವರಾತ್ರಿ ಸಮಯದಲ್ಲಿ?
ನವರಾತ್ರಿಯಲ್ಲಿ 9 ದಿನ ಅಂತಂದರೆ ನಾವು ವಿಶೇಷವಾಗಿ ಪೂಜೆ ಮಾಡ್ತೀವಿ, ದೇವ್ರಿಗೆ ಅಭಿಷೇಕ ಮಾಡ್ತೀವಿ, ಆಮೇಲೆ ಕುಂಕುಮಾರ್ಚನೆ ಮಾಡ್ತೀವಿ, ಲಲಿತಾ ಸಹಸ್ರನಾಮ, ತ್ರಿಶತಿ ಮತ್ತು ಅಷ್ಟೋತ್ತರಗಳು, ಪೂಜೆಗಳು, ನೈವೇದ್ಯಗಳು. ಆಮೇಲೆ ನಾವು 9 ದಿನ ದೀಪ, ಅಖಂಡ ದೀಪ ಹಚ್ಚಿರ್ತೀವಿ. ಎಲ್ಲವನ್ನು ನಾವು ಒಂದು ಗೊಂಬೆ ಕೂರ್ಸೋದು ಮುಖ್ಯ ಅಲ್ಲ, ಅದೇ ತಕ್ಕಂತೆ ದೇವರುಗಳಿಗೆ ಪೂಜೆ ಪುನಸ್ಕಾರ ನೈವೇದ್ಯಗಳು. ಯಾಕೆಂದರೆ ನವರಾತ್ರಿಲಿ ವಿಶೇಷವಾಗಿ ಗೊಂಬೆಗಳೆಲ್ಲ ಅದಕ್ಕೆಲ್ಲ ದೈವಶಕ್ತಿ ಬಂದಿರುತ್ತೆ. ಅದರಿಂದ ಅದೆಲ್ಲ ಮಾಡೋದ್ರಿಂದ ನಮಗೆ ಅದೆಲ್ಲ ಒಂದು ಶಕ್ತಿ ಅನ್ನೋದನ್ನು ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಇಲ್ಲ, ಹೊರಗಿನಿಂದ ಬರ್ತಾರೆ, ಈಗ ಮೈಸೂರಿಂದ ಸ್ವಲ್ಪ ಆಚೆ ಇದೆ, ರೀಲ್ಸಲ್ಲಿ ನೋಡ್ತಾರೆ, ಬಟ್ ಇಲ್ಲಿಗೆ ಬರೋಕ್ಕೆ ಸ್ವಲ್ಪ ಇದು ಮಾಡ್ತಾರೆ. ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅಂದರೆ ಬನ್ನಿ ಅಂತ ಮೆಸೇಜ್ ಏನಾದರೂ ಕೊಡ್ತೀರಾ?
ಈಗ ನಮ್ಮ ಮನೆ ಸ್ವಲ್ಪ ಸಿಟಿಯಿಂದ ನಮ್ಮ ಮನೆ ದೂರ, ಏನು ದೂರ ಅಂದರೆ 5 ಕಿಲೋಮೀಟ್ರ್ ಇದೆ ಅಷ್ಟೇ. ಆದರೆ ನೋಡೋರಿಗೆ ಅಯ್ಯೋ ತುಂಬ ದೂರ ಅನ್ಸಿಸುತ್ತೆ. ಏನು ಅಂತಂತಂದರೆ ನಾವು ನಮ್ಮ ಕಲೆ ಬೆಳೆಸಬೇಕು, ಉಳಿಸ್ಬೇಕು. ಅವರು ನೀವು ಜನಗಳು ಪ್ರೋತ್ಸಾಹ ಕೊಟ್ಟರೆ ನಮಗೂ ತುಂಬ ಖುಷಿ ಆಗುತ್ತೆ, ಮುಂದೊಂದು ಸಲ ನಾವು ಏನು ಮಾಡ್ಬೋದು ಅಂತ. ಆದರೆ ಇವತ್ತು ಜನಗಳದ್ದು ತುಂಬ ಪ್ರೀತಿ ವಿಶ್ವಾಸ ಇದೆ. ಇವತ್ತು ನನಗೆ ಏನು ತುಂಬ ಖುಷಿ ಅಂತಂತಂದರೆ ಗೀತಾ ಶ್ರೀಹರಿ ಗೊಂಬೆ ಮನೆಯನ್ನ ಹೆಸರು ಗೊಂಬೆಯಿಂದ ನನಗೆ ಕೀರ್ತಿ ಬಂದಿದೆ ಅನ್ನೋಕ್ಕೆ ನಾನು ಇಷ್ಟಪಡ್ತೀನಿ. ನೀವು ಗೂಗಲ್ ಸರ್ಚ್ ಮಾಡಿ ಗೀತಾ ಶ್ರೀಹರಿ ಗೊಂಬೆ ಮನೆ ಗಿರಿದರ್ಶಿನಿ ಲೇಔಟ್ ಅಂದರೆ ಅದೇ ರೂಟ್ ಮ್ಯಾಪ್ ಹಾಕ್ಕೊಂಡು ಇವತ್ತು ನಮ್ಮ ಮನೆಗೆ ಕರ್ಕೊಂಬಂದು ತೋರಿಸ್ತಾ ಇದೆ. ನಾನು ಗೊಂಬೆಗಳಿಗೆ ತುಂಬ ಕೃತಜ್ಞತೆ ಹೇಳ್ತೀನಿ. ಏಕೆಂದರೆ ಇವತ್ತು ನನ್ನನ್ನು ಜನ ಐಡೆಂಟಿಫೈ ಮಾಡಿದ್ದಾರೆ ಅಂತಂತಂದರೆ ಆ ಗೊಂಬೆ ಮುಖಾಂತರ ಒಂದು ದೈವ ಶಕ್ತಿ ಇವತ್ತು ನನಗೆ ಅದರದ ಆಶೀರ್ವಾದ ಇದೆ ಅಂತ ನಾನು ತಿಳ್ಕೊತೀನಿ. 3ನೇ ತಾರೀಕಿಂದ ನವರಾತ್ರಿ ಶುರು ಆಗಿದೆ. ಜಂಬೂ ಸವಾರಿವರೆಗೂ ನಾವು ಗೊಂಬೆ 15ನೇ ತಾರೀಕುವರೆಗೂ ಇಟ್ಟಿರ್ತೀವಿ. ಯಾರು ಗೊಂಬೆ ಮನೆ ನೋಡಬೇಕು ಅಂತ ಇಷ್ಟಪಡ್ತೀರೋ, ನಮಗೆ ಪ್ರೋತ್ಸಾಹಿಸಬೇಕು ಅಥವಾ ನಮ್ಮ ತಪ್ಪುಗಳೇನಾದ್ರು ಇದ್ದರೆ ನೀವು ಅದ್ರಲ್ಲಿ ಹೇಳ್ಬೋದು. ಅದರಿಂದ ನೀವು ಬಂದು ಒಂದು ಸಲ ನಮ್ಮ ಗೊಂಬೆ ಮನೇನ ಭೇಟಿ ಮಾಡಿ ಅಂತ ನಾನು ಕೇಳ್ಕೊತೀನಿ.
ಮೇಡಮ್, ನೋಡಿದ್ರ ಬೊಂಬೆನ ಹೇಗಿತ್ತು?
ಹಾಂ, ತುಂಬ ಚೆನ್ನಾಗಿದೆ. ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ. ನಾವು ಎವ್ರಿ ಇಯರ್ ಬರ್ತೀವಿ, ನಮ್ಮ ಮನೆ ಇಲ್ಲೇ ಹತ್ತಿರ ಇರೋದು.
ಹ್ಮ್. ಹ್ಮ್.
ತುಂಬ ಚೆನ್ನಾಗಿದೆ. ಈ ಸರಿ ನವದುರ್ಗೆಯರಂತೂ ಮೇಯ್ನ್ ಅಟ್ರಾಕ್ಷನ್ ಆಗಿತ್ತು.
ಹ್ಮ್.
ಅದರದ್ದು ಒಂದೊಂದು ಹೈಟು ವೈಸು ಎಲ್ಲನೂ ಈಕ್ವಲ್ ಆಗಿತ್ತು.
ಹ್ಮ್.
ಮತ್ತು ಅದ್ರದ್ದು ಆರ್ನಮೆಂಟ್ಸು ಎಲ್ಲ ತುಂಬ ಚೆನ್ನಾಗಿತ್ತು. ಆಮೇಲೆ ಅವ್ರು ಡೀಟೇಲಿಂಗ್ ಬರೆದಿದ್ದಾರಲ್ಲ, ಕತೆ ಬರೆದಿರ್ತಾರೆ, ನನ್ಗೆ ಅದು ತುಂಬ ಇಷ್ಟ ಆಗುತ್ತೆ.
ಹ್ಮ್.
ಬೇರೆ ಕಡೆ ಹೋದರೆ ಬೊಂಬೆಗಳಿರುತ್ತೆ, ಬಟ್ ಕತೆಗಳಿರಲ್ಲ. ಚಿಕ್ಕ ಚಿಕ್ಕ ಕತೆಗಳಿದ್ರೆ ನಮಗೂ ಗೊತ್ತಾಗತ್ತೆ, ಮಕ್ಳಿಗೂ ಇಂಟ್ರೆಸ್ಟಿಂಗ್ ಅನಿಸುತ್ತೆ ನೋಡೋಕ್ಕೆ.
ಹ್ಮ್.
ಹಾಗಾಗಿ ತುಂಬ ಇಷ್ಟ ಆಗತ್ತೆ ಇಲ್ಲಿ.
ಸೊ ನವದುರ್ಗೆಯವ್ರನ್ನ ಬಿಟ್ರೆ ಬೇರೆ ಯಾವ್ದು ಇಷ್ಟ ನಿಮ್ಗೆ?
ಇದು ತುಂಬ ಇಷ್ಟ ಆಗುತ್ತೆ. ಇದೇ ನಮ್ಮದು ಅಥೆಂಟಿಕ್ ಗೊಂಬೆ ಕೂರ್ಸೋ ವಿಧಾನ ಅಲ್ವಾ, ನಂಗೆ ಇದು ತುಂಬ ಇಷ್ಟ ಆಗುತ್ತೆ.
ಹ್ಮ್. ಹ್ಮ್.
ಆಮೇಲೆ ದಶಾವತಾರ ಎಲ್ಲ ಇಟ್ಟಿದ್ದಾರೆ, ಆ ಕಡೆ ದಿನ ನೋಡಬೇಕು.
ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ?
5 ಇಯರ್ಸಿಂದ ಬರ್ತಾಯಿದ್ದೀವಿ.
ಎಷ್ಟು ಖುಷಿ ಮ್ಯಾಮ್ ದಸರಾ ಅಂದ್ರೆ ನಿಮ್ಗೆ?
ಮೈಸೂರಲ್ವಾ ನಮ್ಮೂರು, ಸೊ ದಸರಾ ಅಂದರೆ ತುಂಬ ಖುಷಿ.
ಹ್ಮ್. ನೀವು ನೋಡಿರೋ ದಸರಾದ ಬಗ್ಗೆ ಹೇಳೋದಾದ್ರೆ ಏನಾದ್ರು ಹೇಳೋದು?
ನಾವು ನೋಡಿರೋ ದಸರಾ ಅಂತಂದರೆ ನಾವು ಚಿಕ್ಕವರಿಂದ ದಸರಾ ಹಾಲಿಡೇಸ್ಗೆ ಕಾಯ್ತಾ ಇರ್ತೀವಿ, ಅದೊಂದು ಮೇಯ್ನ್. ಆಮೇಲೆ ಮೈಸೂರು ಅಂದಮೇಲೆ ಫುಲ್ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ, ಹಾಗಾಗಿ ಮೈಸೂರು ಖುಷಿ ಆಗುತ್ತೆ ದಸರಾ ಅಂದ ತಕ್ಷಣ.
ವಿಸಿಟರ್ಸೇ. ನಾವು ಮೊದಲು ಹಳ್ಳೀಲಿ ಇದ್ದಿದ್ದು, ಈಗ ಮಕ್ಕಳು ಓದಿಸ್ಬೇಕು ಅಂತ ಅಂದ್ಬಿಟ್ಟು ಸಿಟಿಗೆ ಬಂದಿದ್ವಿ.
ಹ್ಮ್.
ನಾವು 9 ವರ್ಷದಿಂದನೂ ನಾನಿಲ್ಲಿ ಬರ್ತಾ ಇರ್ತೀನಿ ಪ್ರತಿ ವರ್ಷವೂ.
ಹ್ಮ್.
ಅಂದರೆ ಊರಲ್ಲಿದ್ದಾಗ ಕರ್ಕೊಂಡು ಬರ್ತಿದ್ದೆ, ಇವಾಗ ಇಲ್ಲೇ ಇರೋದ್ರಿಂದ ಹತ್ತಿರ ಇರುತ್ತೆ ಅಂತ ಹೇಳಿ ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ತಾ ಇರ್ತೀವಿ.
ಎಷ್ಟು ಖುಷಿ ಇದೆ ಮ್ಯಾಮ್ ಬೊಂಬೆಗಳನ್ನೆಲ್ಲ?
ಹಾಂ, ತುಂಬ ಖುಷಿ ಇರುತ್ತೆ. ನಮ್ಮ ಮನೇಲೆಲ್ಲ ಈ ಥರ ಎಲ್ಲ ಸೆಲೆಬ್ರೇಟ್ ಮಾಡಬೇಕು ಅಂತ ಆಸೆ ಇರುತ್ತೆ.
ಹ್ಮ್.
ಆದರೆ ನಮ್ಮ ಆ ಥರದೆಲ್ಲ ಪದ್ಧತಿ ಇದ್ದರೆ ಮಾತ್ರ ಮಾಡಬೇಕು ಅನ್ನೋದೊಂದು ಇರುತ್ತಲ್ಲ, ಹಾಗಾಗಿ ನಾವು ಮಕ್ಕಳನ್ನ ಹೊರಗಡೆ ಕರ್ಕೊಂಡ್ಬಂದು ತೋರಿಸಿದ್ರೆ ಖುಷಿ ಪಡ್ಸೋಣ ಅಂತ ಒಂದು.
ಅದೇ ಮಕ್ಳಿಗೆ ಏನೇನೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀರಾ?
ಇದು ಪ್ರತಿಯೊಂದು ಇರ್ಬೋದು, ದಸರಾ ಬಗ್ಗೆ ಇರ್ಬೋದು, ಅಥವಾ ಒಂದೊಂದು ಕಾನ್ಸೆಪ್ಟ್ ಮಾಡ್ತಾರಲ್ಲ, ಒಂದೊಂದು ವರ್ಷನೂ ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ತಾರೆ. ಅಂದರೆ ಈ ವರ್ಷ ಮಾಡ್ದೇ ನೆಕ್ಸ್ಟ್ ವರ್ಷನೂ ಅದೇ ಥರನೇ ಕಂಟಿನ್ಯೂ ಮಾಡಲ್ಲ ಅವರು. ಒಂದೊಂದು ಒಂದೊಂದು ಕಾನ್ಸೆಪ್ಟ್ ಇಟ್ಕೊಂಡಿರ್ತಾರೆ. ಹೋದ ವರ್ಷ ರಾಮನೊಂದು ಮಾಡಿದರು, ಅದು ಹಿಂದಿನ ವರ್ಷ ಮತ್ತು ಶಿವಂದು ಮಾಡಿದರು. ಪ್ರತಿ ವರ್ಷವೂ ಡಿಫ್ರೆಂಟಾಗಿ ಮಾಡ್ತಾರೆ. ಈ ಸಲ ಅದು ನವದುರ್ಗಿಯರ್ದು ಮಾಡಿದ್ದಾರೆ, ಅದು ತುಂಬ ಚೆನ್ನಾಗಿದೆ. ಶಿವಂದಾಗಿರ್ಬೋದು, ಒಂದೊಂದು ಮಕ್ಕಳಿಗೆ ತೋರಿಸಿದಾಗ ಅವ್ರು ನಾವು ಕತೆ ಬುಕ್ಕು ಅದೆಲ್ಲ ಹೇಳಿ ಓದು ನಾವು ಹೇಳಿದಾಗ ಅವ್ರಿಗೆ ಅರ್ಥ ಆಗೋದಿಲ್ಲ. ಈ ಥರ ಎಲ್ಲ ನೋಡಿದಾಗ ತುಂಬ ಖುಷಿನೂ ಆಗುತ್ತೆ, ಮಕ್ಕಳು ಅರ್ಥ ಮಾಡ್ಕೊಳ್ತಾರೆ.
ಸೊ ನಿಮ್ಗೆ ಯಾವ ಟೈಮ್ ಇಷ್ಟ ಆಯ್ತು ಮೇಡಮ್?
ನನಗೆ ನವದುರ್ಗಿಯರದ್ದು ಇಷ್ಟ ಆಯಿತು.